ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಗುರುವಾರ ಲಕ್ಷ್ಮೀ ವ್ರತದ ಪೂಜಾ ವಿಧಾನವನ್ನು ತಿಳಿಸ್ಕೊಡ್ತೀನಿ. ಅಂದರೆ ಈ ಗುರುವಾರ ಲಕ್ಷ್ಮಿ ಪೂಜೆಯನ್ನು ಮಾಡೋದಕ್ಕೆ ನಮಗೆ ಯಾವೆಲ್ಲ ವಸ್ತುಗಳು ಬೇಕು, ನಾವು ಯಾವ ಸಮಯದಲ್ಲಿ ಈ ಪೂಜೆಯನ್ನು ಮಾಡಬೇಕು ಮತ್ತು ನಾವು ಈ ಗುರುವಾರ ಲಕ್ಷ್ಮಿ ಪೂಜೆ ಲಕ್ಷ್ಮಿಗೆ ಯಾವ ನೈವೇದ್ಯವನ್ನು ಅರ್ಪಿಸೋದು ತುಂಬಾ ಶ್ರೇಷ್ಠ, ಇವತ್ತಿನ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿಯಾಗಿ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಮೊದಲಿಗೆ ನಾವು ಗುರುವಾರ ಲಕ್ಷ್ಮಿ ಪೂಜೆಯನ್ನು ಮಾಡೋದಕ್ಕೆ ನಮಗೆ ಎಲ್ಲ ಗಂತಿಗೆ ಅಂಗಡಿಗಳಲ್ಲಿ ಗುರುವಾರ ಲಕ್ಷ್ಮಿ ವ್ರತದ ಕತೆ, ಪೂಜಾ ವಿಧಿ ವಿಧಾನದ ಬುಕ್ಕು ಅಂತ ಸಿಗುತ್ತೆ ಸ್ನೇಹಿತರೆ. ಆ ಬುಕ್ಕನ್ನು ತಗೊಂಡ್ರೆ ಅದರಲ್ಲಿ ನಮಗೆ ಸಂಪೂರ್ಣವಾಗಿ ಎಲ್ಲವನ್ನು ಕೊಟ್ಟಿರ್ತಾರೆ. ಅದು ಒಂದು 10-15 ರೂಪಾಯಿ ಕೊಟ್ಟರೆ ಆ ಬುಕ್ ಸಿಗುತ್ತೆ ಸ್ನೇಹಿತರೆ. ಆ ಬುಕ್ಕಲ್ಲಿ ನಮಗೆ ಪೂರ್ತಿಯಾಗಿ ಎಲ್ಲ ರೀತಿಯಾದಂಥ ಮಾಹಿತಿಯನ್ನು ಕೊಟ್ಟಿರ್ತಾರೆ. ಹಾಗಾಗಿ ಆ ಬುಕ್ ಸಿಕ್ಕರೆ ಆದಷ್ಟು ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಯಾಕಂತಂದರೆ ಪ್ರತಿಯೊಂದಕ್ಕೂ ನಾವು ವಿಡಿಯೋಗಳನ್ನ ನೋಡಿ ಪೂಜೆ ಮಾಡೋದಕ್ಕೆ ಆಗಲ್ಲ. ಆ ವ್ರತದ ಬುಕ್ಕನ್ನು ತಗೊಂಡ್ರೆ ನಾವು ಕರೆಕ್ಟಾಗಿ ಅದರಲ್ಲಿ ಯಾವ ರೀತಿ ಕೊಟ್ಟಿದ್ದಾರೆ ಅಂತ ಓದ್ಕೊಂಡು ನಾವು ನೀಟಾಗಿ ಪೂಜೆಯನ್ನು ಮಾಡ್ಬೋದು. ಹಾಗಾಗಿ ಆದಷ್ಟು ಆ ಬುಕ್ಕನ್ನು ತಗೊಳ್ಳೋದಕ್ಕೆ ಎಲ್ಲರೂ ಟ್ರೈ ಮಾಡಿ ಅಂತ ಹೇಳ್ತೀನಿ. ಅದರಲ್ಲಿ ಗುರುವಾರ ಲಕ್ಷ್ಮಿ ವ್ರತವನ್ನು ನಾವು ಯಾಕೆ ಆಚರಣೆ ಮಾಡಬೇಕು, ಆ ವ್ರತವನ್ನು ಆಚರಣೆ ಮಾಡಬೇಕಾದಾಗ ಯಾವೆಲ್ಲ ನಿಯಮಗಳನ್ನ ಪಾಲಿಸಬೇಕು ಮತ್ತು ಆ ವ್ರತವನ್ನು ನಾವು ಯಾಕೆ ಆಚರಣೆ ಮಾಡ್ತಿದ್ವಿ, ಹಿಂದೆ ಆ ವ್ರತವನ್ನು ಯಾರು ಆಚರಣೆ ಮಾಡಿದ್ರು, ಇದೆಲ್ಲವನ್ನು ಕೊಟ್ಟಿರ್ತಾರೆ. ಅಷ್ಟೇ ಅಲ್ಲದೆ ಸಂಕಲ್ಪವನ್ನು ಯಾವ ರೀತಿ ಮಾಡಬೇಕು, ದೇವಿಗೆ ಯಾವೆಲ್ಲ ಅಷ್ಟೋತ್ತರಗಳನ್ನು ಹೇಳಬೇಕು, ಎಲ್ಲದರ ಒಂದು ಸಂಪೂರ್ಣ ಮಾಹಿತಿಯನ್ನು ಈ ಒಂದು ಬುಕ್ಕಲ್ಲಿ ಕೊಟ್ಟಿರ್ತಾರೆ ಸ್ನೇಹಿತರೆ. ಆದಷ್ಟು ಆ ಬುಕ್ಕನ್ನು ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಇನ್ನು ನಮಗೆ ಗುರುವಾರ ಲಕ್ಷ್ಮಿ ಪೂಜೆಯನ್ನು ಮಾಡೋದಕ್ಕೆ ಅತಿ ಮುಖ್ಯವಾಗಿ ನಮಗೆ ಬೇಕಾದಂಥ ವಸ್ತುಗಳು ಅಂತಂದರೆ ಮೊದಲಿಗೆ ನಮಗೆ ಒಂದು ಲಕ್ಷ್ಮಿಯ ಫೋಟೋ ಇರಬೇಕು. ಅದು ಮಹಾಲಕ್ಷ್ಮಿ ಕುತ್ಕೊಂಡಿರೋ ಫೋಟೋ ಆದರೂ ಆಗ್ಬೋದು, ಅಷ್ಟಲಕ್ಷ್ಮಿಯರ ಫೋಟೋ ಆದರೂ ಆಗ್ಬೋದು, ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಸಹಿತ ಇರುವಂಥ ಫೋಟೋ ಆದರೂ ನಡೆಯುತ್ತೆ ಸ್ನೇಹಿತರೆ. ಹಾಗಾಗಿ ಲಕ್ಷ್ಮಿಯ ಒಂದು ಫೋಟೋ ಅಂತೂ ಬೇಕೇ ಬೇಕು. ಇನ್ನು ಕಳಸವನ್ನು ಇಡೋದಕ್ಕೆ ಒಂದು ತಾಮ್ರದ ಚಂಬ ಬೇಕು. ಹಾಗೆ ಒಂದು ತೆಂಗಿನಕಾಯಿ, ಎಲೆ, ಅಡಿಕೆ, ಹಣ್ಣುಗಳು, ಹೂಗಳು, ಪತ್ರೆಗಳು ಮತ್ತು ಒಂದು ಗಣಪತಿ ವಿಗ್ರಹ, ಒಂದು ಲಕ್ಷ್ಮಿಯ ವಿಗ್ರಹ ಬೇಕು. ಹಾಗೆ ಎರಡು ಜೋಡಿ ದೀಪಗಳು ಮತ್ತು ಧೂಪ, ದೀಪ ಮತ್ತು ಊದಿನ ಕಡ್ಡಿ ಮತ್ತು ಗೆಜ್ಜೆ ವಸ್ತ್ರ, ಅರಿಶಿಣ, ಕುಂಕುಮ, ಅಕ್ಷತೆ, ಹೂಗಳು. ಇನ್ನು ನೈವೇದ್ಯಕ್ಕೆ ನಿಮ್ಮ ಶಕ್ತಿ ಅನುಸಾರ ಯಾವುದಾದ್ರೂ ನೈವೇದ್ಯವನ್ನು ಮಾಡ್ಬೋದು. ಆದರೆ ಮುಖ್ಯವಾಗಿ ಲಕ್ಷ್ಮಿಗೆ ಪ್ರಿಯವಾದಂಥ ನೈವೇದ್ಯ ಅಂತಂದರೆ ಅದು ಈ ಒಂದು ಧನುರ್ಮಾಸದಲ್ಲಿ ಈ ಪೂಜೆಯನ್ನು ನಾವು ಮಾಡೋದ್ರಿಂದ ಇಲ್ಲಿ ಈ ಒಂದು ಮಾರ್ಗಶಿರ ಮಾಸಕ್ಕೆ ಮಹಾವಿಷ್ಣುನೇ ಅಧಿಪತಿ ಆಗಿರೋದ್ರಿಂದ ಮಹಾಲಕ್ಷ್ಮಿ ಮತ್ತು ಮಹಾವಿಷ್ಣು ಸಹಿತವಾಗಿ ಈ ಒಂದು ಮಾರ್ಗಶಿರ ಮಾಸದಲ್ಲಿ ನಾವು ಪೂಜೆಯನ್ನು ಮಾಡೋದ್ರಿಂದ ಮಹಾಲಕ್ಷ್ಮಿ ಮಹಾವಿಷ್ಣುವಿಗೆ ಪ್ರಿಯವಾದ ನೈವೇದ್ಯ ಅಂದರೆ ಅದು ಪೊಂಗಲ್ಲು, ಸಿಹಿ ಪೊಂಗಲನ್ನು ಮಾಡಿ ನಾವು ನೈವೇದ್ಯ ರೂಪದಲ್ಲಿ ಅರ್ಪಿಸ್ಬೋದು. ಇನ್ನು ನಮಗೆ ಅದನ್ನು ಮಾಡೋಕ್ಕಾಗಲ್ಲ ಅನ್ನೋರು ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡ್ಬೋದು. ಇಲ್ಲಾಂದರೆ ಸ್ವಲ್ಪ ಸಜ್ಜಿಗೆಯನ್ನು ಮಾಡಿ ನೈವೇದ್ಯವನ್ನು ಮಾಡ್ಬೋದು. ಸತ್ಯನಾರಾಯಣ ಸ್ವಾಮಿ ಪ್ರಸಾದವನ್ನು ಮಾಡಿ ನೈವೇದ್ಯ ರೂಪದಲ್ಲಿ ಈ ಒಂದು ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಮಾಡ್ಬೋದು ಸ್ನೇಹಿತರೆ. ಇನ್ನು ಪೂಜೆಯನ್ನು ಯಾವ ರೀತಿ ಮಾಡಬೇಕಂತಂದರೆ, ಮೊದಲಿಗೆ ನಾವು ಆ ದಿನ ಬೆಳಗ್ಗೆ ಬೇಗ ಎದ್ದು ತಲೆ ಸ್ನಾನವನ್ನು ಮಾಡಿಕೊಂಡು ನಮ್ಮ ಎಲ್ಲ ಕೆಲಸಗಳನ್ನ ಮಾಡಿಕೊಂಡು ಮನೆಯನ್ನು ಆದಷ್ಟು ಕ್ಲೀನ್ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಹಾಗಾಗಿ ಅವತ್ತು ತಲೆ ಸ್ನಾನವನ್ನು ಮಾಡಿ ನಮ್ಮ ಎಲ್ಲ ಕೆಲಸಗಳನ್ನ ಮುಗಿಸ್ಕೊಂಡು ನಾವು ಬೆಳಗ್ಗೆ ಪೂಜೆಯನ್ನು, ಗುರುವಾರ ಲಕ್ಷ್ಮಿ ಪೂಜೆಯನ್ನು ಆದಷ್ಟು ಗೋಧೂಳಿ ಸಮಯ ಅಂದರೆ ಸಾಯಂಕಾಲ ಸಮಯದಲ್ಲಿ ಮಾಡೋದು ತುಂಬಾ ಶ್ರೇಷ್ಠ. ಹಾಗಾಗಿ ಆದಷ್ಟು ಸಾಯಂಕಾಲನೇ ಈ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಇನ್ನು ಈ ಪೂಜೆಯನ್ನು ಮಾಡೋದಕ್ಕೆ ನಾವು ಯಾವ ಸ್ಥಳದಲ್ಲಿ ನಾವು ಈ ಪೂಜೆಯನ್ನು ಮಾಡ್ತೀವಲ್ಲ ಆ ಸ್ಥಳವನ್ನು ಆದಷ್ಟು ಶುದ್ಧ ಮಾಡಬೇಕು. ದೇವರ ಮನೆಯಲ್ಲಿ ಜಾಗ ಇದ್ದರೆ ಅಲ್ಲೇ ಮಾಡ್ಬೋದು, ಇಲ್ಲಾಂದರೆ ಮನೆಯ ಹಾಲ್ ಅಲ್ಲಿ ಈ ದೇವರ ಫೋಟೋವನ್ನು ಇಟ್ಟು ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಆದಷ್ಟು ಆ ಜಾಗವನ್ನು ಶುದ್ಧ ಮಾಡಿಕೊಳ್ಬೇಕು. ಒಂದು ಗೋಮೂತ್ರವನ್ನು ಹಾಕಿ ಅಥವಾ ಅರಿಶಿಣದ ನೀರನ್ನು ಹಾಕಿ ಆ ಜಾಗವನ್ನು ಶುದ್ಧ ಮಾಡಿಕೊಂಡು ಅಲ್ಲಿ ಒಂದು ಪೀಠವನ್ನು ರೆಡಿ ಮಾಡಿಕೊಂಡು ಆ ಪೀಠದ ಮೇಲೆ ಅಷ್ಟದಳ ಪದ್ಮದ ರಂಗೋಲಿಯನ್ನು ಹಾಕಿ ಅದರಲ್ಲಿ ತಾಮ್ರದ ಒಂದು ತಟ್ಟೆಯಲ್ಲಿ ಸ್ವಲ್ಪ ಅಕ್ಕಿಯನ್ನು ಹಾಕಿ ಆ ಅಕ್ಕಿಯ ಮೇಲೆ ಅರಿಶಿಣ ಕುಂಕುಮದಿಂದ ಸ್ವಸ್ತಿಕ್ ಓಮನ್ನು ಬರೆದು ಅದರ ಮೇಲೆ ಒಂದು ತಾಮ್ರದ ನೀರು ತುಂಬಿದ ಕಳಸವನ್ನು ಇಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಅಕ್ಷತೆಯನ್ನು ಹಾಕಿ ಒಂದು ತಾಮ್ರದ ಕಾಯನ್ನು ಹಾಕಿ 5 ವೀಳ್ಯದೆಲೆ ಅಥವಾ 5 ಮಾವಿನ ಎಲೆಯನ್ನು ಇಟ್ಟು ಒಂದು ತೆಂಗಿನಕಾಯಿಯನ್ನು ಇಟ್ಟು ಆ ತೆಂಗಿನಕಾಯಿಗೆ ಅರಿಶಿಣ ಕುಂಕುಮವನ್ನು ಹಾಕಿ ಮಂಗಲ ಸೂತ್ರವನ್ನು ಹಾಕಿ ಅದಕ್ಕೆ ಒಂದು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕಾಗುತ್ತೆ ಸ್ನೇಹಿತರೆ. ಇದಿಷ್ಟು ಆದ ನಂತರ ನಾವು ಮೊದಲಿಗೆ ಗಣಪತಿ ಪೂಜೆಯನ್ನು ಮಾಡ್ಕೊಳ್ಬೇಕು. ಗಣಪತಿ ಪೂಜೆಯನ್ನು ಮಾಡಿಕೊಂಡು ಗಣಪತಿಗೆ ಕೊಬ್ಬರಿ ಬೆಲ್ಲವನ್ನು ಅಥವಾ ಬಾಳೆಹಣ್ಣನ್ನು ನೈವೇದ್ಯ ಮಾಡಿ ನಾನು ಮಾಡುವಂಥ ಈ ಒಂದು ಗುರುವಾರ ಲಕ್ಷ್ಮಿ ಪೂಜೆಯಲ್ಲಿ ಯಾವುದೇ ರೀತಿಯಾದಂಥ ಅಡೆತಡೆಗಳು ಬರದಿರಲಿ ಅಂತ ಸಂಕಲ್ಪವನ್ನು ಮಾಡಿಕೊಂಡು ಮನೆ ದೇವರು ಕುಲದೇವರ ಹತ್ರ ಸಂಕಲ್ಪ ಬೇಡಿಕೊಂಡು ಆಮೇಲೆ ನಾವು ಗುರುವಾರ ಲಕ್ಷ್ಮಿ ಪೂಜೆಗೆ ಸಂಕಲ್ಪವನ್ನು ಮಾಡಿಕೊಂಡು ವಿಧಿ ವಿಧಾನದ ಮುಖಾಂತರ ಈ ಒಂದು ಗುರುವಾರ ಲಕ್ಷ್ಮಿ ಪೂಜೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಪ್ರತಿ ವಾರವೂ ಬೇರೆ ಬೇರೆ ತೆಂಗಿನಕಾಯನ್ನು ಇಡಬೇಕಾಗುತ್ತೆ. ಈಗ ಗುರುವಾರ ನಾವು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿದ ನಂತರ ಆ ಕಳಸವನ್ನು ಶುಕ್ರವಾರ ಯಾವುದೇ ಕಾರಣಕ್ಕೂ ಕದಲಿಸಬಾರ್ದು, ಶನಿವಾರ ಕದಲಿಸ್ಬೇಕು. ಇಲ್ಲ ಅಂತಂದರೆ ಗುರುವಾರ ರಾತ್ರಿನೇ ನಾವು ಕದಲಿಸಿ ವಿಸರ್ಜನೆಯನ್ನು ಶನಿವಾರ ಮಾಡ್ಕೊಳ್ಬೋದು. ಆದರೆ ಶುಕ್ರವಾರ ಯಾವುದೇ ಕಾರಣಕ್ಕೂ ಈ ಗುರುವಾರ ಲಕ್ಷ್ಮೀ ಪೂಜೆಯ ಒಂದು ಕಳಸವನ್ನು ನಾವು ವಿಸರ್ಜನೆ ಮಾಡೋಕ್ಕೆ ಬರೋದಿಲ್ಲ ಸ್ನೇಹಿತರೆ. ಹಾಗಾಗಿ ಆದಷ್ಟು ಶನಿವಾರ ಮಾಡೋದು ತುಂಬಾ ಒಳ್ಳೆಯದು. ಪ್ರತಿ ವಾರ ನಾವು ತೆಂಗಿನಕಾಯಿನ ಬದಲಾಯಿಸಬೇಕು. ಆ ತೆಂಗಿನಕಾಯಿನ ನಾವು ಮನೆಗೆ ಉಪಯೋಗಿಸ್ಕೊಳ್ಬೋದು. ಹಾಗೆ ಕಳಸದ ತಳಗೆ ಇಟ್ಟಂಥ ಅಕ್ಕಿಯನ್ನು ಸಹ ನಾವು ಮನೆಗೆ ಉಪಯೋಗಿಸ್ಕೊಳ್ಬೋದು ಸ್ನೇಹಿತರೆ. ಇನ್ನು ಈ ಒಂದು ವ್ರತವನ್ನು ಮಧ್ಯದಲ್ಲಿ ನಾವು ಮಾಡ್ತಾ ಇರಬೇಕಾದಾಗ ಮಧ್ಯದಲ್ಲಿ ನಾವು ಮುಟ್ಟಾದರೆ ಅದಕ್ಕೇನು ದೋಷ ಬರಲ್ಲ, ಆಮೇಲೆ ನಾವು ಮಾಡ್ಬೋದು.
ಈ ಒಂದು 2024ರ ಡಿಸೆಂಬರ್ನಲ್ಲಿ 4 ಗುರುವಾರ ಬಂದಿದೆ. ಮೊದಲನೇ ಗುರುವಾರ 5ನೇ ತಾರೀಕು ಬಂದಿದೆ ಸ್ನೇಹಿತರೆ. ಈ 4 ಗುರುವಾರನೂ ಆದಷ್ಟು ಮಾಡಿ 4ನೇ ಗುರುವಾರ ಒಂದು 5 ಜನ ಮುತ್ತೈದೆಯವರಿಗೆ ನಿಮ್ಮ ಶಕ್ತಿ ಅನುಸಾರ ಅವ್ರನ್ನ ಮನೆಗೆ ಕರೆದು ಅರಿಶಿನ ಕುಂಕುಮವನ್ನು ಕೊಟ್ಟು ಅವ್ರಿಗೆ ಊಟ ಮಾಡಿಸೋದಕ್ಕಾದರೆ ಊಟ ಮಾಡಿಸ್ಬೋದು. ಇಲ್ಲಾಂದರೆ ಬಾಳೆಹಣ್ಣು ಈ ರೀತಿ ತೆಂಗಿನಕಾಯಿ ಫಲತಾಂಬೂಲವನ್ನು ಕೊಟ್ಟು ಅವ್ರಿಗೆ ಆರತಿಯನ್ನು ಮಾಡಿ ಅವ್ರ ಹತ್ರ ಆಶೀರ್ವಾದವನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು ಸ್ನೇಹಿತರೆ. ಹಾಗಾಗಿ ಇದಿಷ್ಟು ಈ ಒಂದು ಗುರುವಾರ ಲಕ್ಷ್ಮಿಯ ಪೂಜಾ ವಿಧಾನ ಸ್ನೇಹಿತರೆ. ಇನ್ನು ಗುರುವಾರ ಲಕ್ಷ್ಮಿಯ ಕತೆ ಏನು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ
ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು.